ಹಾಯ್ ಹಲೋ ಫ್ರೆಂಡ್ಸ್, ನಾನು Nimma Manemagalu. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿರೋ ಒಂದು ಸೂಪರಾಗಿರೋ ಸಾಂಬಾರು ತಂದಿದ್ದೀನಿ ಫ್ರೆಂಡ್ಸ್ ನಿಮ್ಮ ಮುಂದೆ. ಸಖತ್ತಾಗಿರುತ್ತೆ, ತುಂಬಾ ಸಿಂಪಲ್ಲು, ಮನೆಗಿರೋ ಇಂಗ್ರೀಡಿಯೆಂಟೇ ಬಳಸಿ ಮಾಡೋದು. ಇಲ್ಲಿ ನಾನು ನೂರು ಗ್ರಾಮ್ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ, ಎರಡು ಗಂಟೆ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ನೆನ್ಕೊಂಡಿದೆ. ಇದ್ರ ಜೊತೆ ನಾನು ಒಂದೇ ಒಂದು ಆಲೂಗೆಡ್ಡೆನ ಹೆಚ್ಚಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ಬ್ಲ್ಯಾಕ್ ಆಗುತ್ತೆ ಆಚೆ ಇಟ್ಟರೆ, ಅದಕ್ಕೋಸ್ಕರ. ಈಗ ಮಸಾಲೆ ನೋಡೋಣ. ಮಸಾಲೆ ಒಂದು ಗೆ ಎರಡು ಗೆಡ್ಡೆ ಮೀಡಿಯಮ್ ಸೈಜ್ದು ಟೊಮೊಟೊ ಇದೆ, ಅರ್ಧ ಹೋಳು ತೆಂಗಿನಕಾಯಿ, ಈರುಳ್ಳಿ ಒಂದು ಗೆಡ್ಡೆ, ಅರ್ಧ ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚು ಚಕ್ಕೆ, ಮೂರು ಲವಂಗ ಇದೆ, ಕಸ್ತೂರಿ ಮೆಂತ್ಯ ಸ್ವಲ್ಪ ಇದೆ. ಇದಿಷ್ಟು ನಾವು ಇವಾಗ ರುಬ್ಬಬೇಕಾಗುತ್ತೆ. ಇದಕ್ಕೆ ನಾವು ಸ್ವಲ್ಪ ಗರಂ ಮಸಾಲ ಯೂಸ್ ಮಾಡ್ಕೊಳ್ಳೋಣ. ಇದು ಧನಿಯಾ ಪೌಡರ್ ಮನೆಯಲ್ಲೇ ಮಾಡಿರೋದು, ಅರ್ಧ ಟೀ ಒಂದೂವರೆ ಟೀ ಸ್ಪೂನು, ಸಾರಿ ಫ್ರೆಂಡ್ಸ್ ಒಂದೂವರೆ ಟೀ ಸ್ಪೂನು. ಇದಕ್ಕೆ ಚಿಟಿಕೆಯಷ್ಟು ಅರಿಶಿನ ಪುಡಿ, ನಮ್ಮ ಮನೆಯಲ್ಲೇ ಮಾಡಿರೋದು ಖಾರ ಪುಡಿ, ಆದರೆ ಕಲರ್ ಜಾಸ್ತಿ ಇದೆ, ಇದನ್ನು ನಾನು ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಸೇರಿಸ್ಕೊತೀನಿ. ನೀವು ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ನಾನು ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇದು ಖಾರ ಜಾಸ್ತಿ ಇಲ್ಲ ಅದಕ್ಕೋಸ್ಕರ. ಇದಿಷ್ಟನ್ನು ಒಟ್ಟಿಗೆ ನಾನು ಮಿಕ್ಸಿಲಿ ರುಬ್ಕೊತಾ ಇದ್ದೀನಿ, ಯಾವುದನ್ನು ಸಪ್ರೇಟ್ ಸಪ್ರೇಟು ರುಬ್ತಾ ಇಲ್ಲ. ಇದನ್ನು ನೈಸಾಗಿ ರುಬ್ಕೋಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದು ಮುದ್ದೆ ಜೊತೆ ಅಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಏನು ಇರುತ್ತೋ ಅದನ್ನು ಮಾತ್ರ ಬಳಸ್ಬಿಟ್ಟು ನಾನು ಈ ಸಾಂಬಾರು ಮಾಡ್ತಾಯಿದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ನಾನು ಒಂದು ಒಗ್ಗರಣೆಗೆ ಅಂತ ಸ್ವಲ್ಪ ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ. ಈಗ ನೋಡ್ತಾ ಇರ್ಬೋದು, ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಮೂರು ಟೀ ಸ್ಪೂನ್ ಎಣ್ಣೆ ಹಾಕಿ ನಾವು ಹೆಚ್ಚಿಟ್ಕೊಂಡಿರೋ ಅಂತಹ ನೀರುಳ್ಳಿನ ಸೇರಿಸಿದ್ದೀನಿ. ಅದನ್ನು ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡೋಣ. ಇದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಆಗಬೇಕಾಗುತ್ತೆ ನೀರುಳ್ಳಿ. ಇದು ಫ್ರೈ ಆದ ನಂತರ ರುಬ್ಕೊಂಡಿರೋ ಮಸಾಲೆನ ನಾವು ಇದಕ್ಕೆ ಸೇರಿಸೋಣ. ಇದು ಎಣ್ಣೆ ಒಳಗಡೆ ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ. ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ಒಂದು ಫ್ಲೇವರ್ ಚೆನ್ನಾಗಿರುತ್ತೆ. ಹಸಿದೇ ರುಬ್ಬಿರೋದ್ರಿಂದ ಎಣ್ಣೆಯಲ್ಲಿ ಒಂದು ಎರಡು ಮೂರು ನಿಮಿಷ ಫ್ರೈ ಆಗಬೇಕು. ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ತ ಈ ಟೈಮಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಂತರ ಜಾರ್ ತೊಳೆದಿರೋ ನೀರನ್ನು ಸೇರಿಸ್ತಾ ಇದ್ದೀನಿ. ಜಾರನ್ನು ತೊಳೆದ್ಬಿಟ್ಟು ನೀರನ್ನು ಸೇರಿಸ್ಬಿಟ್ಟು ಈಗ ನಾವು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ ಇದರಲ್ಲಿ.
ಆಲೂಗೆಡ್ಡೆ ಕೂಡ ಸೇರಿಸ್ತಾ ಇದ್ದೀನಿ. ಇದೆಲ್ಲನೂ ಒಟ್ಟಿಗೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಚೆನ್ನಾಗಿ ಹೊಂದ್ಕೋಬೇಕಲ್ವ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು. ಈ ಕ್ವಾಂಟಿಟಿಗೆ ನಾನು ನೀರನ್ನು ಹಾಕಿದ್ದೀನಿ. ಜಾಸ್ತಿ ತೆಳ್ಳಗೂ ಬರಬಾರ್ದು, ಜಾಸ್ತಿ ಗಟ್ಟಿಗೂ ಇರ್ಬಾರ್ದು, ಆ ಮೀಡಿಯಮ್ಗೆ ನಾನು ಹಾಕಿದ್ದೀನಿ. ಈಗ ನಾನು ಹತ್ತು ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ. ಮುಚ್ಚಿಟ್ಬಿಟ್ಟಿದ್ದೆ, ಚೆನ್ನಾಗಿ ಕುದೀತಾ ಇದೆ. ಸಾರು ಕೂಡ ಒಳ್ಳೆ ಫ್ಲೇವರ್ ಬರ್ತಾ ಇದೆ ಫ್ರೆಂಡ್ಸ್. ಈಗ ಇರೋ ಕ್ವಾಂಟಿಟಿನೇ ಸಾಕಾಗುತ್ತೆ, ಇಷ್ಟು ಇದು ಇನ್ನೇನು ಬೇಕಾಗಲ್ಲ. ಚೆನ್ನಾಗಿ ಕುದ್ದಿದೆ ಬೇಳೆ, ಕಡಲೆಬೇಳೆ, ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಹತ್ತು ನಿಮಿಷ ಚೆನ್ನಾಗಿ ಕುದ್ದಿದೆ. ನಂತರ ನಾವಿಲ್ಲಿ ಮುದ್ದೆ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಸೂಪರ್ ಫ್ಲೇವರ್ ಬರ್ತಾಯಿದೆ, ಸಖತ್ ಟೇಸ್ಟು ಕೂಡ ಇತ್ತು ಫ್ರೆಂಡ್ಸ್. ಒಂದ್ಸರಿ ಕೂಡ ನೀವು ಟ್ರೈ ಮಾಡಲೇಬೇಕು. ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಮನೆಯಲ್ಲಿ ಏನೂ ಇಲ್ಲ ಅನ್ನೋ ಟೈಮಲ್ಲಿ ಇಷ್ಟಾದರೂ ಇದ್ದಾಗ ಮಾಡಿದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಯಾವ ಹೋಟೆಲಿಗೂ ಬಿಟ್ಕೊಡೋದಿಲ್ಲ ಈ ಸಾಂಬಾರು. ಮಟನ್ ಸಾಂಬಾರಿಗಂತೂ ಬಿಟ್ಕೊಡೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೂಪರಾಗಿತ್ತು ಸಾಂಬಾರು. ನೀವು ಕೂಡ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬಾಯ್.